Shivamogga Press Trust ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಜುಲೈ ಮೂವತ್ತೊಂದರಂದು ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಪ್ರತಿಭಾ ಪುರಸ್ಕಾರ, ವೃತ್ತಿ ಬಂಧುಗಳಿಗೆ ಸನ್ಮಾನ, ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರೆಸ್ ಟ್ರಸ್ಟ್ ಕಾರ್ಯದರ್ಶಿ ನಾಗರಾಜ್ ನೇರಿಗೆ ಅವರು ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ಶಿವಮೊಗ್ಗ ನಂದನ್ ನೆನಪಿನಲ್ಲಿ ಛಾಯಾಚಿತ್ರ ಪ್ರದರ್ಶನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದೆ. ವಿದ್ಯಾಭ್ಯಾಸ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪತ್ರಿಕಾ ವೃತ್ತಿ ಬಾಂಧವರ ಕುಟುಂಬದ ಸದಸ್ಯರಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಲಾಗುತ್ತಿದೆ. ಉಪಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪಿ ತ್ಯಾಗರಾಜ್ ಅವರು ಘಟನೆ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ ಅವರು ಛಾಯಾಚಿತ್ರ ಪ್ರದರ್ಶನ ಉದ್ಘಾಟನೆ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಪತ್ರಿಕೆ ಅಂದರೆ ಒಂದು ಮಾಧ್ಯಮ ಅಂದರೆ ಮಾಧ್ಯಮದ ಎಲ್ಲ ಕ್ಷೇತ್ರಗಳನ್ನು ಗುರುತಿಸಿ, ಅಂದರೆ ಒಂದು ಪತ್ರಿಕೆ ಅಥವಾ ಒಂದು ನ್ಯೂಸ್ ಬರಬೇಕು ಅಂದರೆ ಅದು ಒಬ್ಬ ಒಂದು ಕ್ಷೇತ್ರದಿಂದ ಸಾಧ್ಯ ಇಲ್ಲ. ಆ ಪತ್ರಿಕೆಯಲ್ಲಿ ವರದಿಗಾರನಿಂದ ಹಿಡಿದು ಉಪಸಂಪಾದಕರಿಂದ ಹಿಡಿದು ಡಿಸೈನರಿಂದ ಹಿಡಿದು ಪತ್ರಿಕೆ ಹಾಕೋನು, ಪತ್ರಿಕೆಗೆ ಜಾಹೀರಾತು ತರೋನು, ಅಂತಿಮವಾಗಿ ಪತ್ರಿಕೆ ಮುದ್ರಣ ಮಾಡಿಕೊಡೋನು, ಕೊನೆಯಲ್ಲಿ ಪತ್ರಿಕೆ ವಿತರಿಸೋನು, ಅಂದರೆ ಇಡೀ ಸಮಗ್ರವಾಗಿ ಪತ್ರಿಕೋದ್ಯಮಕ್ಕೆ ಯಾರ್ಯಾರು ಬೆನ್ನೆಲುಬಾಗಿ ನಿಂತಿದ್ದಾರೋ ಆಯಾ ಕ್ಷೇತ್ರದಿಂದ ಒಬ್ಬೊಬ್ಬರನ್ನು ಗುರುತಿಸಿ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಳ್ಳೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿಭಾವಂತ ಅಂದರೆ ಈ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದಂಥ ಪತ್ರಕರ್ತರಿಗೆ ಸನ್ಮಾನ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಪ್ರಮುಖವಾಗಿ ನಮ್ಮ ಭಾಷಣಕ್ಕೆ ಉಪಮುಖ್ಯಮಂತ್ರಿಗಳ ಏನು ಮಾಧ್ಯಮ ಸಲಹೆಗಾರರಿದ್ದಾರೆ ಪಿ ತ್ಯಾಗರಾಜ್ ಅಂತ, ಅವ್ರ ಹಿಂದೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಮುಖ್ಯ ವರದಿಗಾರರಾಗಿದ್ದರು, ಕನ್ನಡಪ್ರಭ ಪತ್ರಿಕೆಯ ಸಂಪಾದಕರಾಗಿದ್ದರು. ಈ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು, ಸಾಕಷ್ಟು ಅನುಭವ ಇರುವಂಥ ನಮ್ಮ ನಡುವಿನ ಕ್ರಿಯಾಶೀಲ ಬರಹಗಾರರು ಕೂಡ ಹೌದು ಪಿ ತ್ಯಾಗರಾಜು. ಹಾಗಾಗಿ ಅವರನ್ನು ನಾವು ಉದ್ಘಾಟನೆ ಮಾಡಬೇಕು ಅಂತ ಕ ಕೇಳಿದ್ದೀವಿ, ಅವರು ಬರ್ತಾರೆ. ಉದ್ಘಾಟನೆ ಮತ್ತು ಮುಖ್ಯ ಭಾಷಣಕಾರರಾಗಿ ಪಿ ತ್ಯಾಗರಾಜ್ ಅವರು ಬರ್ತಾರೆ. ಅವತ್ತು ನಮ್ಮ ನಡುವೆ ಇದ್ದಂಥ ನಮ್ಮ ಟ್ರಸ್ಟಿ ಆಗಿದ್ದಂಥ ಕಳೆದ ವರ್ಷ ನಮ್ಮನ್ನು ಅಗಲಿದಂಥ ಪಿ ನಂದನ್, ಶಿವಮೊಗ್ಗ ನಂದನ್ ಅವರ ಸ್ಮರಣಾರ್ಥವಾಗಿ ಒಂದು ಛಾಯಾಚಿತ್ರ ಪ್ರದರ್ಶನವನ್ನು ಕೂಡ ಇಟ್ಟಿದ್ದೇವೆ. ಅದಂದರೆ ಅವರೇ ವಾಲಂಟಿಯರಾಗಿ ನಮ್ಮ ಏನು ಛಾಯಾಚಿತ್ರಗಾರಕ್ಕೆ ಫೋಟೋ ಜರ್ನಲಿಸ್ಟ್ಗಳಿದ್ದಾರೆ ಅವರೇ ಇಲ್ಲ ನಾವು ಮಾಡ್ತೀವಿ ನಂದನ್ ಸ್ಮರಣಾರ್ಥ ಅಂತೇಳಿ ಹೇಳಿದ್ರಿಂದ ಅದೊಂದು ಛಾಯಾಚಿತ್ರ ಪ್ರದರ್ಶನ ಇದೆ. ಅದನ್ನು ಸಿ ಎಸ್ ಷಡಕ್ಷರಿ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಮುಖ್ಯ ಅತಿಥಿಯಾಗಿ ವಾರ್ತಾಧಿಕಾರಿ ಅಂತ ಆರ್ ಮಾರುತಿಯವರು ಇರ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಎನ್ ಮಂಜುನಾಥ್ ಅವರು ವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಆಗಲೇ ಹೇಳಿದೆ ನಿಮ್ಗೆ ಸನ್ಮಾನ ಮಾಡ್ತಿದ್ದೀವಿ ಅಂತೇಳಿ. ಶಿಕಾರಿಪುರದ ಸರ್ವಜ್ಞ ಪತ್ರಿಕೆಯ ಸಂಪಾದಕರು, ಹಿರಿಯ ಸಂಪಾದಕರು, ತುರ್ತು ಪರಿಸ್ಥಿತಿ ಕಾಲದಲ್ಲಿ ಜೈಲಿಗೆ ಹೋಗಿ ಬಂದಂಥ ಎಸ್ ಬಿ ಮಠದ್ ಅಂತೇಳಿ ವಯೋವೃದ್ಧರು, ಅವರನ್ನು ಗುರುತಿಸಿ ನಾವು ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ನರೇಶ್ ಕುಮಾರ್ ಅಂತೇಳಿ ನಿಮ್ಗೆಲ್ಲರಿಗೂ ಬಹು ಬಹುತೇಕ ಜನರಿಗೆ ಗೊತ್ತಿದೆ, ಜೈಕಾರ್ ಅಡ್ವರ್ಟೈಸರ್ಸ್ನ ಮಾಲೀಕರು ಅವರು. ನಮ್ಮ ನಿಮ್ಮ ನಡುವೆ ನಮ್ಮ ಜೊತೆಗೆ ಇದ್ದಂಥ ಶಿವಮೊಗ್ಗದವರೇ ಆದಂಥ ನರೇಶ್ ಅವರು ಇವತ್ತು ರಾಜ್ಯ ಮಟ್ಟದಲ್ಲಿ ದೊಡ್ಡ ಜಾಹೀರಾತು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ರಾಜಧಾನಿ ದಿಲ್ಲಿಯಲ್ಲಿ ಸಹಿತ ಅವ್ರದ್ದು ಆಫೀಸ್ ಇದೆ. ಅಂದರೆ ನಮ್ಮ ನಡುವೆ ಒಬ್ಬ ಬೆಳೆದ ಒಬ್ಬ ವ್ಯಕ್ತಿಯನ್ನು, ಒಬ್ಬ ನಮ್ಮ ಗೆಳೆಯನನ್ನು ಗುರುತಿಸಿ ನಾವು ಸನ್ಮಾನಿಸಬೇಕು ಅಂತೇಳಿ ಅವ್ರನ್ನ ಆ ಜಾಹೀರಾತು ಕ್ಷೇತ್ರದಿಂದ ನಾವು ವಿಶೇಷ ಸಾಧನೆಗಾಗಿ ಸನ್ಮಾನ ಮಾಡ್ತಾ ಇದ್ದೇವೆ. ಆಮೇಲೆ ವಿಜಯ ಕರ್ನಾಟಕ ಮುದ್ರಣ ವಿಭಾಗದ ನಾರಪ್ಪ ಗೌಡರು ಅಂತೇಳಿ ಅವರು ಪ್ರಿಂಟರ್ ಇದ್ದಾರೆ. ಅವರು ಡಿಸೈನರ್ ಆಗಿ ನಮ್ಮ ಎಮ್ ಸಿ ರಾಜು ಅವರು ವಿಜಯ ಕರ್ನಾಟಕದಲ್ಲಿ ಹಿರಿಯ ಗ್ರಾಫಿಕ್ ಡಿಸೈನರ್ ಇದ್ದಾರೆ, ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ಜಾಹೀರಾತು ಮ್ಯಾನೇಜರ್ ಕನ್ನಡಪ್ರಭದ್ದು ಕಾರ್ತಿಕ್ ಅಂತೇಳಿ. ಆಮೇಲೆ ನಮ್ಮ ನಡುವೆನೇ ಇರುವಂಥ ಶಿವಮೊಗ್ಗ ಯೋಗರಾಜ್, ನಾವಂದರೆ ಆಯಾ ಕ್ಷೇತ್ರದಲ್ಲಿ ಹೆಚ್ಚು ಮುಂದಿನ ಕಳೆದ ವರ್ಷವೂ ಕೂಡ ನಾವು ಬೇರೆ ಬೇರೆ ಸನ್ಮಾನ ಮಾಡ್ಕೊಂಡು ಬಂದಿದ್ದೀವಿ. ಈಗ ಆಯಾ ಹಿರಿತನದ ಆಧಾರದ ಮೇಲೆ ಅವರ ಸೇವೆಯನ್ನು ಪರಿಗಣಿಸಿ ಒಬ್ಬೊಬ್ಬರನ್ನ ಒಂದೊಂದು ಕ್ಷೇತ್ರದಿಂದ ತಗೊಂಡಿದ್ದೀವಿ. ಈ ಬಾರಿ ಛಾಯಾಚಿತ್ರ ಕ್ಷೇತ್ರದಲ್ಲಿ, ವಿಡಿಯೋ ಅಲ್ಲ ಫೋಟೋ ಜರ್ನಲಿಸ್ಟ್ ಕ್ಷೇತ್ರದಲ್ಲಿ ಶಿವಮೊಗ್ಗ ಯೋಗರಾಜ್ ಅವ್ರನ್ನ ಗುರುತಿಸಿ ಅವ್ರಿಗೂ ಕೂಡ ಗೌರವವನ್ನು ಸಮರ್ಪಣೆ ಮಾಡ್ತೇವೆ. ಆಮೇಲೆ ಚಿರಾಗ್, ನಮ್ಮ ನಮ್ಮ ನಡುವೆ ಇರುವಂಥ ಚಿನ್ನು ಅವರು ಕೂಡ ಹಳೆಯ ವಿಡಿಯೋ ಜರ್ನಲಿಸ್ಟು ಶಿವಮೊಗ್ಗದ ಮಟ್ಟಿಗೆ ನಾವು ನೋಡಿದಾಗ, ಸೊ ಆತನ ಕೂಡ ನಾವು ನಮ್ಮ ಗೆಳೆಯ ನಮ್ಮ ನಡುವೆ ಇರ್ತಾನೆ, ಅವನನ್ನು ಸಂದಸ ಬ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಅವ್ರನ್ನ ಸನ್ಮಾನ ಮಾಡ್ತೀವಿ.